ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಪುರುಷ ವೇಷದಿಂದ ಶಿಖಂಡಿನಿಯು ದ್ರೋಣನಲ್ಲಿ ಧನುರ್ವಿದ್ಯೆಯನ್ನು ಕಲಿತುದು. ಆ ಶಿಖಂಡಿನಿಗೆ ದಶಾರ್ಣ ರಾಜನ ಮಗಳನ್ನು ಮದುವೆ ಮಾಡಿದುದು. ಆ ರಾಜಕುಮಾರಿಯು ಶಿಖಂಡಿನಿಯ ಗುಟ್ಟನ್ನು ತಿಳಿದು ತನ್ನ ತಂದೆಗೆ ತಿಳಿಸಿದುದು. ದಶಾರ್ಣನು ತನ್ನನ್ನು ವಂಚಿಸಿದ ದ್ರುಪದನನ್ನು ಸಮಸ್ತ ಬಂಧುಗಳೊಡನೆ ಕೊಲ್ಲುವುದಾಗಿ ಹೇಳಿ ಕಳುಹಿಸಿದುದು ಎಂಬ ನೂರ ಎಂಬತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನ ಕೇಳು. ಆಮೇಲೆ ಭೀಷ್ಮನು ತನ್ನ ಮಗಳಾದ ಶಿಖಂಡಿನಿಗೆ ಚಿತ್ರ ಶಿಲ್ಪ ಚಿತ್ರ ಶಿಲ್ಪ ಮೊದಲಾದ ಎಲ್ಲ ಕಾರ್ಯಗಳನ್ನು ಕಲಿಸಿದನು. ಆಮೇಲೆ ಬಾಣವಿದ್ಯೆಯನ್ನು ಕಲಿಯುವುದಕ್ಕಾಗಿ ದ್ರೋಣಾಚಾರ್ಯನಲ್ಲಿ ಎರಿಸಿದನು. ಆಮೇಲೆ ದ್ರುಪದ ಪತ್ನಿಯು ತನ್ನ ಮಗನಿಗೆ ಒಂದು ಹೆಣ್ಣನ್ನು ತಂದು ಮದುವೆ ಮಾಡಬೇಕೆಂದು ಗಂಡನಿಗೆ ಪ್ರೇರೇಪಿಸಿ ಪ್ರೇರಿಸಿದಳು. ಆದರೆ ದ್ರುಪದನು ತನ್ನ ಮಗಳಿಗೆ ಒಳ್ಳೆಯ ಯೌವನ ಉಂಟಾಗಿ ಸ್ತ್ರೀರೂಪವೆಲ್ಲ ಸ್ಪಷ್ಟವಾಗಿ ಕಾಣುತ್ತಿರುವುದನ್ನು ನೋಡಿ ಚಿಂತಾಕುಲನಾಗಿ ಹೆಂಡತಿಯನ್ನು ನೋಡಿ, ದೇವಿ, ನಮಗೆ ಸಂಕಟವನ್ನು ಹೆಚ್ಚಿಸುವುದಕ್ಕಾಗಿಯೇ ಈ ಹೆಣ್ಣು ಮಗಳು ಹುಟ್ಟಿದಳು. ಈಗ ಇವಳಿಗೆ ಯೌವನವು ಬಂದು ಬಿಟ್ಟಿದೆ. ರುದ್ರನ ಮಾತಿನಲ್ಲಿ ನಂಬಿಕೆಯಿಂದ ನಾನು ಇವಳ ಗುಟ್ಟನ್ನು ಮರೆಸಿಟ್ಟೆನು. ಈಗ ಮಾಡುವುದೇನು ಎಂದನು. ಅದಕ್ಕೆ ಆ ಪತ್ನಿಯು, ಪ್ರಿಯ, ಚಿಂತೆ ಏಕೆ? ತ್ರಿಲೋಕಕ್ಕೂ ಕರ್ತನಾದ ಶಂಕರನು ನಮ್ಮೊಡನೆ ಸುಳ್ಳಾಡಲಾರನು. ಅವನ ಮಾತು ಎಂದಿಗೂ ತಪ್ಪಲಾರದು. ನಿನಗೆ ಇಷ್ಟವಾದರೆ ನಾನೊಂದು ಮಾತನ್ನು ಹೇಳುವೆನು ಕೇಳು. ಅದರ ಮೇಲೆ ನೀನು ಸ್ವಬುದ್ಧಿಯಿಂದ ಯೋಚಿಸಿ ಉಚಿತವಿದ್ದಂತೆ ಮಾಡು. ಹೇಗಾದರೂ ಪ್ರಯತ್ನಪಟ್ಟು ಈ ಶಿಖಂಡಿಗೆ ಒಂದು ಹೆಣ್ಣನ್ನು ತಂದು ಮದುವೆ ಮಾಡಿಬಿಡಬೇಕು. ಹೇಗಿದ್ದರೂ ರುದ್ರನ ಮಾತು ತಪ್ಪಲಾರದೆಂದೇ ನನ್ನ ನಿಶ್ಚಯವು ಎಂದಳು. ಆ ದಂಪತಿಗಳಿಬ್ಬರೂ ಹಾಗೆಯೇ ನಿಶ್ಚಯ ಮಾಡಿಕೊಂಡು ದಶಾರ್ಣ ದೇಶದ ರಾಜನ ಮಗಳನ್ನು ತಂದು ವಿವಾಹ ಮಾಡುವುದಕ್ಕೆ ನಿಶ್ಚಯಿಸಿದರು. ಅದಕ್ಕಾಗಿ ದ್ರುಪದನು ಅನೇಕ ರಾಜರ ಕುಲ ಗೋತ್ರ ಆಚಾರ ಮುಂತಾದವುಗಳನ್ನೆಲ್ಲ ಅಲ್ಲಲ್ಲಿ ವಿಚಾರಿಸಿ ತಿಳಿದುಕೊಂಡು ಕೊನೆಗೆ ದಶಾರ್ಣ ರಾಜನಿಗೆ ತನ್ನ ಮಗನಿಗೆ ಅವಳನ್ನು ಅವನ ಮಗಳನ್ನು ಕೊಡಬೇಕೆಂದು ಹೇಳಿ ಕಳುಹಿಸಿದನು. ಹಿರಣ್ಯವರ್ಮನೆಂಬ ಹೆಸರುಳ್ಳ ಆ ರಾಜನು ಒಡನೆಯೇ ತನ್ನ ಮಗಳನ್ನು ಕೊಡುವುದಾಗಿ ಒಪ್ಪಿದನು. ಅವನು ಮಹಾಪರಾಕ್ರಮಿ, ದೊಡ್ಡ ಸೇನಾ ಬಲವುಳ್ಳವನು, ಎಂಥವರಿಗೂ ದುರ್ಜಯನು. ಅವನು ಬಹಳ ವೈಭವದಿಂದ ತನ್ನ ಮಗಳಿಗೆ ವಿವಾಹವನ್ನು ನಡೆಸಿದನು.
ಆ ಕನ್ಯೆಗೆ ಯೌವನವು ಏರುತ್ತಾ ಬಂದಿತು. ಇತ್ತಲಾಗಿ ಶಿಖಂಡಿನಿಗೂ ಯೌವನವು ಮೇಲೆ ಮೇಲೆ ಹೆಚ್ಚುತ್ತಾ ಬಂದಿತು. ಮದುವೆಯಾದ ಮೇಲೆ ಶಿಖಂಡಿನಿಯು ಕಾಂಪಿಲ್ಯ ನಗರಕ್ಕೆ ಬಂದು ಬಿಟ್ಟಳು. ಹೀಗೆ ಸ್ವಲ್ಪ ಕಾಲವು ಕಳೆಯುವಷ್ಟರಲ್ಲಿ ತನಗೆ ತಂದು ಕಟ್ಟಿದ ವ್ಯಕ್ತಿಯು ತನ್ನಂತೆಯೇ ಒಬ್ಬ ಹೆಂಗಸೆಂದು ದಶಾರ್ಣ ರಾಜನ ಮಗಳಿಗೆ ತಿಳಿದು ಹೋಯಿತು. ಒಡನೆಯೇ ಆ ರಾಜಕುಮಾರಿಯು ಸೂಕ್ಷ್ಮ ವಿಚಾರದಿಂದ ಅದರ ತತ್ವವನ್ನು ತಿಳಿದುಕೊಂಡಳು. ತನ್ನ ಸ್ಥಿತಿಗಾಗಿ ಅವಳಿಗೆ ನಾಚಿಕೆಯಾಯಿತು. ಒಡನೆಯೇ ಅವಳು ತನ್ನ ಇಷ್ಟ ಸಖಿಯರಿಗೂ ದಾದಿಯರಿಗೂ ಆ ರಹಸ್ಯವನ್ನು ತಿಳಿಸಿದಳು. ಆಗ ಆ ದಾದಿಯರು ದ್ರುಪದನ ಮಗಳು ಹೆಣ್ಣೆಂಬುದನ್ನು ತಿಳಿದು ಬಹಳ ವ್ಯಸನಪಟ್ಟು ಒಡನೆಯೇ ದೂತರ ಮೂಲಕವಾಗಿ ರಾಜನಿಗೆ ಹೇಳಿ ಕಳುಹಿಸಿದರು. ತಾನು ಮೋಸ ಹೋದುದಕ್ಕಾಗಿ ರಾಜನಿಗೆ ಮಹತ್ತಾದ ಕೋಪವುಂಟಾಯಿತು. ಇತ್ತಲಾಗಿ ಶಿಖಂಡಿನಿಯಾದರೂ ಅರಮನೆಯಲ್ಲಿ ತನ್ನ ಸ್ತ್ರೀತ್ವವನ್ನು ಹೊರಪಡಿಸಲಾರದ ಹೊರಪಡಿಸದೆ ಗಂಡಸಿನಂತೆಯೇ ನಟಿಸುತ್ತಿದ್ದಳು. ಇತ್ ಅತ್ತಲಾಗಿ ಹಿರಣ್ಯವರ್ಮನು ದ್ರುಪದನು ತನ್ನನ್ನು ವಂಚಿಸಿದುದಕ್ಕೆ ಸಹಿಸಲಾರದೆ ದ್ರುಪದನ ಬಳಿಗೆ ಒಬ್ಬ ದೂತನನ್ನು ಕಳುಹಿಸಿದನು. ಆ ದೂತನು ದ್ರುಪದನ ಬಳಿಗೆ ಬಂದು ಅವನು ಏಕಾಂತವಾಗಿದ್ದ ಸ್ಥಳದಲ್ಲಿ ಅವನನ್ನು ಕುರಿತು, ಪಾಂಚಾಲ ರಾಜ, ನಮ್ಮ ಪ್ರಭುವಾದ ದಶಾರ್ಣ ರಾಜನು ನಿನಗೆ ಹೀಗೆಂದು ಹೇಳಿ ಕಳುಹಿಸಿರುವನು. ಅವನು ನಿನ್ನಿಂದ ವಂಚಿಸಲ್ಪಟ್ಟದಕ್ಕಾಗಿ ಬಹಳ ಕೋಪಗೊಂಡು ನಿನಗೆ ಈ ಮಾತನ್ನು ಹೇಳಿ ಕಳುಹಿಸಿರುವನು. ರಾಜ, ನೀನು ನನ್ನನ್ನು ಅವಮಾನಪಡಿಸಿದೆ. ಇದು ನೀನು ಬೇಕೆಂದು ಮಾಡಿದ ದುರಾಲೋಚನೆಯೆಂದೇ ತೋರುವುದು. ನಿನ್ನ ಮಗಳಿಗಾಗಿ ನನ್ನ ಮಗಳನ್ನು ವಿವಾಹಕ್ಕಾಗಿ ಕೇಳಿದೆಯಲ್ಲವೇ? ಎಲಾ ದುರಾತ್ಮ, ಆ ವಂಚನೆಗೆ ತ ಈಗ ಫಲವನ್ನು ಅನುಭವಿಸು. ನನ್ನ ಪರಾಕ್ರಮಕ್ಕೂ ಕುಲಕ್ಕೂ ಚರಿತ್ರಕ್ಕೂ ಅವಮಾನ ಉಂಟಾಗುವ ಹಾಗೆ ಲೋಕದಲ್ಲಿ ಮನುಷ್ಯರು ಯಾರೂ ಮಾಡದ ವಂಚನೆಯನ್ನು ನೀನು ಮಾಡಿದೆ. ಇದು ನಾನು ನಿನ್ನ ಸಮಸ್ತ ಪರಿವಾರಗಳೊಡನೆ ನಿನ್ನನ್ನು ನಿರ್ಮೂಲ ಮಾಡುವೆನು ನೋಡು. ಈಗಲೇ ನೀನು ನಡೆಯಬೇಕಾದ ಕಾರ್ಯಗಳನ್ನೆಲ್ಲ ನಡೆಸಿಬಿಡು. ಅನುಭವಿಸಬೇಕಾದ ಭೋಗಗಳನ್ನೆಲ್ಲ ಈಗಲೇ ಅನುಭವಿಸು. ನಿನ್ನನ್ನು ಬಂಧುಗಳೊಡನೆ ತೀರಿಸಿಬಿಡುವುದಕ್ಕಾಗಿ ಇದು ನಾನು ಬರುವೆನು ಎಂದನು. ಇದು ನೂರ ಎಂಬತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.